ತಡಿಯಪ್ಪ, ಈಗ ನೂರ ಎಂಬತ್ತು ರೂಪಾಯಿ ಗ್ಯಾಸ್ ಇಡ್ಸಿದ್ದೀನಿ.
ಅಲ್ಲ, ನಾನು ನೋಡಿ ಮಾಡೋಣ, ನಾನು ನೋಡಿದ್ದೀನಿ.
ಈಗ ಹೊಡ್ಸಿರೋದು ನೂರ ಎಂಬತ್ತು ರೂಪಾಯಿ ಬರ್ಲಿ, ನೂರ ಎಪ್ಪತ್ತು ರೂಪಾಯಿ ಬರ್ಲಿಲ್ಲ ಅಂದ್ರೆ ಅಣ್ಣ ಪಾಯಿಂಟ್ ಗಿಂಟ
ಅದು ಪಾಯಿಂಟ್ ಪಾಯಿಂಟ್ ಮುಂದೆ.
ಅಣ್ಣ, ಒಂದ್ ನಿಮಿಷ ಪಾಯಿಂಟ್ ಅಣ್ಣ.
ಅಲ್ಲ ಅಣ್ಣ, ನೀನ್ ಏನಾರ ಹೇಳಣ.
ಅಣ್ಣ,
ಡೈಲಿ ಇದೆನಾ? ಓಲಿ ದುಡ್ಡು ನಮ್ಗೆ
ನೂರ ಎಂಬತ್ತು ರೂಪಾಯಿ ಹಳೆ ಮಿಕ್ಸಿನ ಇದು.
ಇದೇ ನಿಮಿಷ ಆಯ್ತು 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 ಅಣ್ಣ, ಸರಿ ಅಣ್ಣ.
ಪಾಯಿಂಟ್ ಎಷ್ಟು ಇಟ್ಕೊಂಡು ಗೊತ್ತಾಗಲ್ವಾ?
ನಾನು ಹಳೆ ಮಿಷನ್ ಇದೇ ಇರಬೇಕು, ಇದೇ
ನಿನ್ನ ಹತ್ರ ಏನ್ ಮಾತಾಡಿ ಮಾತಾಡಿ
ಪಾಯಿಂಟ್
ಹಳೆ ಮಿಷನ್ ಇತ್ತು.
ಬೇಜಾರಾಗ್ಬಿಟ್ಟದೆ.
ತಿರ್ಗೋಗ ನಮ್ ಗಾಡಿ
ಈ ಮಿಷನ್
ನೀನ್
ಎಷ್ಟು ಮೈಲೇಜ್
ಮೈಲೇಜ್ ಬರ್ತದ ಅಣ್ಣ?
ಇದೆಯಾ? ನಾವ್ ಮೊದ್ಲೇ ಎಲ್ಲ ಜಗಳ ಆಡ್ತೀವಿ, ಏನ್ ಜಗಳ ಆಡೋದು?
ತಯಾರ ತಯಾರಣ, ಈ ಮಿಷನ್ ಮೈಲೇಜ್ ಬರ್ತದ? ಈ ಮಿಷನ್ ಮೈಲೇಜ್ ಬರ್ತದ? ಇದು ಬರಲ್ಲ, ಇದು ಬರಲ್ಲ. ಇದು ಹಳೆ ಮಿಷನ್ ಇದ್ದಾಗ ಇದು ಹಾಕಿದ್ರಿ, ಇದು ಮೂರ್ ಸಲ ಕೆಟ್ಬಿಟ್ಟು ನಿಲ್ಸಿದಿರಿ. ಈ ಮಿಷನ್ ಮೈಲೇಜ್ ಬರಲ್ಲ.
ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕ ಯೂನಿಯನ್ನಲ್ಲಿರುವಂಥ ಎಲ್ಲ ಅಣ್ಣಂದಿರು ವರದರಾಜ್ ಮಾಡುವ ನಮಸ್ಕಾರಗಳು.
ನೀವು ನೂರ ಅರವತ್ತು ಬರ್ತದೆ ಅಷ್ಟೇ. ನೂರ ಅರವತ್ತು ರೂಪಾಯಿ ಎರಡು ರೂಪಾಯಿ ಸಂಪಾದನೆ ಮಾಡಕ್ಕಾಯ್ತದ. ನೀವು ಮೊದಲೇ ಐದುವರೆಗೆ ಪ್ರೆಷರ್ ನಾನು ಡೈಲಿ ಐತೆ.
ಏನಪ್ಪ ವಿಷಯ ಅಂತಂದರೆ ನೋಡಿ, ಸುಮ್ಮನಹಳ್ಳಿ ಸುಂಕದಕಟ್ಟೆ ಪೈಪ್ಲೈನಲ್ಲಿ ಗಲಾಟೆ ಆಗ್ತೈತೆ. ಬರೀ ನೂರ ಅರವತ್ತು ನೂರ ಎಪ್ಪತ್ತು ಒಂದು ವಾರದಿಂದ ನಡೀತೈತೆ. ಹಂಗಾಗಿ ಚಾಲಕರಿಗೆ ತೊಂದರೆ ಆಗಿ ಇವಾಗ ಕೇಳ್ತಾ ಇದ್ದಾರೆ ಮ್ಯಾನೇಜರು, ಇವರೇ ಮ್ಯಾನೇಜರ್ನ ಕೇಳ್ತಾ ಇದ್ದಾರೆ.
ಇಲ್ಲ ನನ್ಗೇನಪ್ಪ, ಹಂಗಾರೆ ಕಾಸೆ ಕೊಡಲ್ಲ ಬಿಡು, ಹೋಯ್ತೀನಿ ಹಂಗಾರೆ. ನಾನು ಕಾಸು ಕೊಡಲ್ಲ ನೀನು. ಅಲ್ಲ ಅಲ್ಲ, ಒಂದ್ ನಿಮಿಷ, ಕಾಸೆ ಕೊಡಲ್ಲ ಬಿಡು ಹಂಗಾರೆ.
ನೋಡಿ, ಒಂದು ವಾರ ಹದಿನೈದು ದಿನದಿಂದನೂ ಪ್ರೆಷರ್ ಇಲ್ಲ. ಇವಾಗ ಕೋಲ್ಡ್ ಮೊದಲೆಲ್ಲ ಬೇಸ್ ಬೇಸಿಗೆಯಲ್ಲಿ ಪ್ರೆಷರು ಆನ್ ಮಾಡಬಾರ್ದು, ಪ್ರೆಷರ್ ಆನ್ ಮಾಡಬಾರ್ದು ಅಂದ್ಬಿಟ್ಟು ಮಾಡ್ತಾಯಿದ್ರು.
ಈಗ ಕೇಳಿದ ತಕ್ಷಣ ಹೋಗಿ ಆನ್ ಮಾಡ್ದ ಅವನು. ಏನಕ್ಕೆ ಆನ್ ಮಾಡ್ದ?
ಇವಾಗ ನೋಡಿ, ಕೋಲ್ಡಲ್ಲೂ ನೂರ ಅರವತ್ತು ನೂರ ಎಪ್ಪತ್ತು ಅಷ್ಟೇ ಸಿ ಎನ್ ಜಿ ಇದು ಓಡ್ತಿದ್ದು.
ಅವ್ನು ಏನ್ ಮಾಡ್ದ ಈಗ?
ನೋಡಿ
ಲಾಸ್ಟ್ ಮಾಡ್ತಾ ಯಾಕೆ ಇರೋ ಯಾವ ಗಾಡಿಗೆ ಹಾಕ್ಬೇಡ ಅಂದ್ರೆ ಹೋಗಿ ಆನ್ ಮಾಡ್ಬಿಟ್ಟು ಬಂದ.
ನೋಡಿ ಇವಾಗ ಹಂಗೈತೆ ನೋಡಿ ನೋಡಿ
ಯಾಕೆ ಕಾರು ನಿಲ್ಸಿದ ತಕ್ಷಣ ಯಾಕೆ ಆನ್ ಮಾಡ್ದೆ ಅವನು? ಯಾಕೆ ಆನ್ ಮಾಡ್ದ? ನಾನು ಕೇಳ್ತಾ ಇರೋದು, ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಹೋಗಿ ಆನ್ ಮಾಡ್ಬಿಟ್ಟು ಬಂದ.
ನೋಡಿ ಇಲ್ಲಿ ನೋಡಿ ಹಿಂಗಾಗಿದೆ. ನಮ್ಮ ಚಾಲಕರಿಗೆ ಸಿ ಎನ್ ಜಿ ಬಂಕಲ್ಲೂ ಕೂಡ ಈ ಥರ ಮಾಡ್ತಾ ಇದ್ದಾರೆ.
ಏನ್ ಆನ್ ಮಾಡ್ದ? ನಮ್ಗೇನಾಯ್ತು?
ಏನು ಕೇಳ್ತಾ ಇದ್ದಾರೆ, ಯಾಕೆ ಇವಾಗ ಆನ್ ಮಾಡಿದ್ರು? ಇವಾಗ ಆನ್ ಮಾಡಿದ್ದಕ್ಕೆ ಎಲ್ಲರೂ ಕೇಳಿದ್ದಕ್ಕೆ ಇವಾಗ ಆನ್ ಮಾಡಿದ್ದಕ್ಕೆ ಸಿ ಎನ್ ಜಿದು ಪ್ರೆಷರ್ ಬಂತು. ಇವಾಗ ಮೊದಲೆಲ್ಲ ಯಾರು ಹೇಳಲಿಲ್ಲ ಕೇಳಲಿಲ್ಲ ಅಂದರೆ ಇಲ್ಲಿ ಸಿ ಎನ್ ಜಿ ಬಂಕಲ್ಲಿ
ಕೊಟ್ಬಿಡಾಯ್ತೀವಿ ನಮ್ಮ ಆಟೋದವರು. ನಮ್ಮನ್ನ ಯಾವ ಕಮ್ಮಿ ಕೊಟ್ಬಿಟ್ಟಾಗಲ್ಲ.
ನೋಡಿ ನೋಡಿ ನೀವೇ ನೋಡಿ, ನಾನು ಹೇಳೋದು ಬೇಡ, ನೋಡಿ ನಾನು ಹೇಳಿದ್ರೆ ತಪ್ಪಾಗುತ್ತೆ.
ಐದು ರೂಪಾಯಿ ಎರಡು ರೂಪಾಯಿ ಕೊಟ್ಬಿಟ್ಟೆ ಬರ್ತೀವಿ.
ಈ ಥರ ಮಾಡ್ತಾ ಇದ್ದಾರೆ ಸಿ ಎನ್ ಜಿ ಇದರಲ್ಲಿ.
ಆಯ್ತು ಗುರು, ಹತ್ತು ಗಾಡಿ ಹಾಕ್ಸಿದ್ರು ನನ್ನ ಗಾಡಿ ಮುಂದೆ, ಹತ್ತು ಗಾಡಿ ಹಾಕ್ಸಿದ್ರು. ಹೇಳಿದ್ರು ನಿಮ್ಗೆ, ಏ ಪ್ರೆಷರ್ ಇಲ್ವಲ್ಲ ಅಂತ. ಹೋಗಿ ಆನ್ ಮಾಡ್ಬೇಕು ತಾನೆ ಅವಾಗ ನಾನು. ಈಗ ಕಾರೆಲ್ಲ ಸ್ಟಾರ್ಟ್ ಮಾಡಿದಷ್ಟೇ ಹೋಗಿ ಆನ್ ಮಾಡ್ಬಿಟ್ಟು ಹಣ ಬತ್ತು ನೋಡೋಣ ಈ ಪ್ರೆಷರ್ ಅಂದ್ರೆ ಏನ್ ಮಾಡಿಸ್ಬೇಕು? ಹಂಗಾರೆ ಕಾರಲ್ಲಿ ಮಾತ್ರ ದುಡ್ಡು ಕೊಡ್ತಾರೆ, ನಾವೇ ಸಾಲ ಸ್ವಲ್ಪ ಕೊಡ್ತೀವ ಇಲ್ಲಿ? ಆ? ಏನಾಯ್ತು ಗುರು? ಕಾರಲ್ಲಿ ಮಾತ್ರ ದುಡ್ಡು ಕೊಡ್ತಾರೆ, ನಾವೇ ಸಾಲ ದುಡ್ಡು ಕೊಡ್ತೀವ ಇಲ್ಲಿ? ನಾನ್ ಕೇಳ್ತಾರೆ ಗುರು, ಕಾರಲ್ಲಿ ಯಾರು ಒಂದ್ ರೂಪಾಯಿ ಜಾಸ್ತಿ ಕೊಡಲ್ಲ.
ಗಾಡಿ ನೂರ ಅರವತ್ತು ಕೊಟ್ರೆ ಮೈಲೇಜು ಬೇಡ, ನೂರ ಅರವತ್ತು ಕೊಡ್ಸೋದು ಬೇಡ, ಇನ್ನೂರು ಕೋಟಿ ಮೈಲೇಜ್ಗಳು ಇವು.
ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಕೊಟ್ಬಿಡ್ತೀವಿ ನಾವು.
ಬರೀ ನೂರ ಅರವತ್ತು ಕೊಟ್ರೆ ಸಾಕ? ನಲ್ವತ್ತು ಕಿಲೋಮೀಟರ್ಗೆ ಐದು ರೂಪಾಯಿ ಸಂಪಾದನೆ ಮಾಡ್ಬೋದು.
ಅಣ್ಣ, ಈಗ ಬಾ ನನ್ನ ಜೊತೆಲೆ ಇಲ್ಲಿಂದ ಬಾ, ಬರೀ ಇಪ್ಪತ್ತೀವಿ ಪ್ರಮೋಟ ಪಾಳ್ಯಕ್ಕೆ ಎರಡು ಪಾಯಿಂಟ್ ಹೇಳ್ತೀನಿ.
ಅದೇ ಯೋಚನೆ ಮಾಡ್ರಿ, ಒಳ್ಳೇದ್ ಯೋಚನೆ ಮಾಡ್ರಿ, ಕೆಟ್ಟದ್ ಮಾಡ್ಬೇಡ್ರಿ. ಒಳ್ಳೇದ್ ಯೋಚನೆ ಮಾಡ್ರಿ, ಕೆಟ್ಟದ್ ಮಾಡಕ್ ಹೋಗ್ಬೇಡ್ರಿ.
ಸ್ನೇಹಿತರೆ, ನಮ್ಮ ಹೆಸರು ಕರ್ನಾಟಕ ಯೂನಿಯನ್ನಲ್ಲಿರುವಂಥ ಎಲ್ಲ ನಮ್ಮ ಅಣ್ಣಂದಿರಿಗೂ ವರದರಾಜ್ ಮಾಡುವ ನಮಸ್ಕಾರಗಳು. ಏನಪ್ಪ ವಿಷಯ ಅಂತಂದರೆ, ಈ ಬೆಳಗ್ಗೆನೆ ಆಲೇ ಒಂದು ವಾರದಿನಿಂದ ಪ್ರೆಷರ್ ಇದು ಮೇಯ್ನು ಇಲ್ಲೇ ಜಾ ಓಪನ್ ಆಗಿದ್ದು ಪೈಪ್ಲೈನ್ ಅಂತ. ಪೈಪ್ಲೈನ್ ಆಗಿ ಓಪನ್ ಆಗಿದ್ದಕ್ಕೆ ಇಲ್ಲಿ ಪ್ರೆಷರು ಒಂದು ವಾರ ಹದಿನೈದು ದಿನದಿಂದನೂ ತುಂಬಾ ಕಡಿಮೆ ಪ್ರೆಷರು. ಬರೀ ಒನ್ ಸೆವೆಂಟಿ ಒನ್ ಏಯ್ಟಿ ಕಂಪ್ರೇಚರ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಕತೆ ಹೇಳ್ತಿದ್ರು. ಎಲ್ಲರೂ ನಮ್ಮ ಆಟೋ ಚಾಲಕರು ಎಲ್ಲರೂ ನೋಡೋಗಂಟ ನೋಡಿ ಎಲ್ಲ ಗಾಡಿಗಳೆಲ್ಲ ಸ್ಟಾಪ್ ಮಾಡಿಸಿ, ಒಂದು ವಾರದಿಂದ ಹಿಂಗೇನೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಸ್ಬಿಟ್ಟು ಈಗ ಪ್ರೆಷರ್ ಆನ್ ಮಾಡಿಸಿದ್ದಾರೆ. ಟೂ ಹಂಡ್ರೆಡ್ ಬಂತು. ಮತ್ತು ಎಲ್ಲ ವಾದ ವಿವಾದಗಳು ನಡೀತು. ಹಂಗಾಗಿ ಈಗ ಸರಿ ಮಾಡಿಸಿದ್ದಾರೆ ನಮ್ಮ ಚಾಲಕರು ಪ್ರತಿಯೊಬ್ಬರು.
ಇಲ್ಲಿ ನೋಡಿ, ಬಂದು ಇವಾಗ ಹಾಕಿಸ್ಕೊಳ್ಳೋಂಥ ಕೆಲಸ ಮಾಡಿ. ನಮಸ್ಕಾರ. ಎಲ್ಲರೂ ಪ್ರಶ್ನೆ ಮಾಡಬೇಕು, ಎಲ್ಲಿ ತಪ್ಪು ನಡೆಯುತ್ತದೋ ಅಲ್ಲಿ ಪ್ರಶ್ನೆ ಮಾಡುವಂಥದ್ದನ್ನ ಕಲಿಬೇಕು ಅನ್ನೋದೇ ನಮ್ಮ ಕರ್ನಾಟಕ ಯೂನಿಯನ್ ಚಾಲಕರಿಗೆ ಹೇಳುವಂಥದ್ದು. ನೋಡಿ, ಎಲ್ಲ ಕ್ಲಿಯರ್ ಆಗಿದೆ. ಇಲ್ಲಿ ಅರ್ಧ ಗಂಟೆ ಆಯಿತು ಬಂದು. ಹಾಗೆ ಮಾಹಿತಿಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭ ದಿನ, ನಮಸ್ಕಾರ.